ಒಂದು ನಿಮಿಷ.
ಇಡೀ ಮಾಲೂರಿಗೆ ಇವತ್ತು ಸಂತೋಷದ ದಿನ. ಇವತ್ತು ನಮ್ಮ ನೆಚ್ಚಿನ ಶಾಸಕರು ಕೆ.ವಿ. ನಂಜೇಗೌಡ ರವರ ಸುಪುತ್ರ ಆದ ಸುನಿಲ್ ನಂಜೇಗೌಡರು ಇವತ್ತು ಇಡೀ ರಾಜ್ಯದಲ್ಲಿ ಎರಡನೇ ಅತಿ ಹೆಚ್ಚು ಯೂತ್ ಕಾಂಗ್ರೆಸ್ಸಲ್ಲಿ ಮತಗಳನ್ನು ತಗೊಂಡು ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ನಾವು ನಮ್ಮ ಮಾಲೂರಿನ ಕಾಂಗ್ರೆಸ್ ಪಕ್ಷ ಹಾಗೂ ಅವರೆಲ್ಲ ಮಿತ್ರರು ಬಂದಿದ್ದರಿಂದ ಎಲ್ಲ ಅವ್ರಿಗೆ ನಾವು ಈಗೆಲ್ಲ ಶುಭ ಹೇಳಕ್ಕೆ ಬಂದಿದ್ದೀವಿ. ದೇವರು ಅವ್ರಿಗೆ ಆಯುಸ್ಸು, ಅಂತಸ್ತು, ಆರೋಗ್ಯ ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ, ಇಡೀ ವೋಟರ್ಸ್ ಏನು ಅವರಿಗೆ ಮತದಾನ ಮಾಡಿದ್ದಾರೆ, ನಾವೆಲ್ಲ ಮಾಲೂರು ಜನತೆ ಪರವಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.